ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ ರೀ. ನೋಡ್ರಿ, ನೀರು ಬಂದವು, ಸಿಂಟ್ಯಾಕ್ಸಿ ಎಲ್ಲ ತುಂಬೈತ್ರಿ. ಈಗ ಒಳಗೆ ತುಂಬ್ಸಕತ್ತೀನಿ. ಯಾಕೋ ಪುಣ್ಯ ರೀ, ಇವತ್ತು ನಮ್ಮ ಮನೆಯವ್ರು ಅದಾರ. ಸಿದ್ದು ಬಂದಾನ್ರಿ ಊಟಕ್ಕೆ. ಅಂದ್ರೆ ಇನ್ನೂ ಟೈಮ್ ಆಗಿಲ್ಲ ರೀ, 12 ಗಂಟೆಗೆ ಐತತ್ತಿಗೆ ಏನೋ ಪೇಪರ್ ಬೇಕಾಗಿತ್ತಂತ ಬಂದಾನ್ರಿ. ಈಗ ಇಲ್ಲಿ ಇದಕ್ಕೆ ಹಚ್ಚೀನಿ ರೀ ಬ್ಯಾರಲ್ಗೆ. ಬ್ಯಾರಲ್ ತುಂಬಕತೈತಿ ನೋಡ್ರಿ, ಹಚ್ಚಿನಲ್ರಿ. ಇವನ್ನೆಲ್ಲ ಅಷ್ಟು ತುಂಬಕ್ಕೆ ಈಗ ಇವನ್ನ. ನಮ್ಮ ಮನೆಯವ್ರು ಅದಾರ ರೀ, ಸಿದ್ದು ಅದಾನ್ರಿ. ರೊಕ್ಕ ಕೊಟ್ಟೈತಿಲ್ಲ? ಹ್ಞೂ, ರೈಟ್ ಹೇಳ. ನಮ್ಮ ಮನೆಯವ್ರು ನಿಂತಾರ್ರಿ. ನೋಡ್ರಿ, ಎಲ್ಲ ನೀರು ತುಂಬಿಟ್ಟಿನಿ ಈಗ. ಇದನ್ನೆಲ್ಲ ಅಷ್ಟು ಕ್ಲೀನ್ ಮಾಡಬೇಕು, ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಬೇಕು. ಪುರ್ಸೊತ್ತಿಗಿರಲ್ಲ ನೋಡ್ರಿ ಕೆಲಸ ಅಂತ. ಇವತ್ತಂತ್ರ ಎಲ್ಲ ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಗಟ್ಟಿ ಬ್ಯಾಳೆ ಮಾಡಬೇಕು, ಸ್ವಲ್ಪ ಪಾಲಕ್ ಪಲ್ಯ ಅದನ್ನೆಲ್ಲ ಹಾಕಿ ಕುದಿಸಿ ಇಟ್ಕೊಂಡಿನಿ. ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡಬೇಕು. ಇದೆಲ್ಲ ಕೆಲಸ ಎಲ್ಲ ನೀಟಾಗಿ ಮತ್ತೆ ತೋರಿಸ್ತೀನಿ ರೀ ನಿಮ್ಗೆ. ಮನೆ ಎಲ್ಲ ನೋಡ್ರಿ ಹೆಂಗೈತಿ. ಅವರೆಲ್ಲ ಸಾಲಿಗೆ ಹೋಗ್ಯಾರ್ರಿ. ಸೌಮ್ಯ, ಸುಪ್ರಿಯಾ, ಸಿದ್ದು ನೋಕನ್ರಿ. ಈಗ 2 ರೂಪಾಯಿ ಕೊಟ್ಟಿನಿ, 2 ರೂಪಾಯಿ ಬೇಕಾಗಿತ್ತಂತ್ರಿ, ಕೊಟ್ಟಿನಿ. ನೋಡ್ರಿ, ಎಷ್ಟು ಕೆಲಸ ಐತೆ ನೋಡ್ರಿ ಈಗ. ನೀರು ಬಂದು ಅಂತಂದ್ರೆ ನಮಗೆ ಕೆಲಸನ ಕೆಲಸ ರೀ. ಇದನ್ನು ಯಾಕೆ ವಿಡಿಯೋ ಮಾಡಕತ್ತೀನಪ್ಪ ಅಂತಂದ್ರೆ, ಸ್ವಲ್ಪ ಇರಲಿ, ಚೇಂಜ್ ಇರಲಿ ಅಂತಂದು ಮಾಡಕತ್ತೀನಿ ನೋಡ್ರಿ. ಫ್ರೆಂಡ್ಸ್, ಅವಷ್ಟು ನೀರು ತುಂಬಾವಾಗಿಂದ ಎಲ್ಲ ನೀಟಾಗಿಂದ ಹೊಳ್ಳಿ ಸಿಗ್ತೀನಿ ರೀ. ಯಾಕಂತಂದ್ರೆ ಈ ವಿಡಿಯೋ ಮಾಡೋದಾಗಲ್ಲ ರೀ ಈಗ ಅಷ್ಟಕ್ಕೆ. ನಾನು ಖಾಲಿ ಇಲ್ಲೀಗ, ಆಮೇಲೆ ಸಿಗ್ತೀನಿ ರೀ ನಿಮ್ಗೆ ಹೊಳ್ಳಿ ವಾಪಸ್ಸು. ಈಗ ನೋಡ್ರಿ, ಎಲ್ಲ ಪಾತ್ರೆ ಎಲ್ಲ ತಿಕ್ಕಿದೆ, ಬಟ್ಟೆ ಒಗ್ದಾಕಿದೆ, ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ತಿಕ್ಕಿದ್ನಿ ಇದನ್ನು. ಈ ಸಲ ಗ್ಯಾಸ್ ತಿಕ್ಕಿಟ್ಟಿನಿ ರೀ, ಜಳ ಭಾಳ ಹೊಲ್ಸಾಗಿತ್ತದು. ಎಲ್ಲ ಕಲ್ಲೆಲ್ಲ ಸಾಫ್ ಮಾಡ್ಕೊಂಡೆ. ಇದನ್ನಷ್ಟು ಕಸ ಗುಡಿಸ್ಬೇಕೀಗ. ಎಲ್ಲ ಅಷ್ಟು ಕಸ ಗುಡಿಸಿ ಆಮೇಲೆ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ದೆ. ಅಷ್ಟು ತುಂಬಿನಿ ಇಲ್ಲೆಲ್ಲ. ಹೊರಗೆ ಬರ್ರಿ. ನೋಡ್ರಿ, ಬಟ್ಟೆ ಎಲ್ಲ ತೊಳ್ದು ಹಾಕಿದೆ. ನಮ್ಮ ಮನೆಯವ್ರು ಮಕ್ಕಂದ್ರೆ ಸ್ವಲ್ಪ ಮಾಡೋದಾಗೈತ್ರಿ. ಬಟ್ಟೆ ನಾರ್ತವ ಇಲ್ಲ ನೋಡ್ಬೇಕು. ನಮ್ಮ ಮನೆಯವ್ರು ಮಕ್ಕಂದಾರ. ಇಲ್ಲಿ ಕಸ ಗುಡಿಸ್ತೇನೆ ರೀ ಬಡ ಬಡ.
ನೋಡಿರಿ, ಈಗ ಆಲೂಗಡ್ಡೆ ಬಜ್ಜಿ ಮಾಡಾಕತ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ. ಸಿದ್ದು ಬಂದಾನ್ರಿ ಮಧ್ಯಾಹ್ನ ಕುಣ್ಣಕ. ಹೆಂಗಾಗ್ಯಾವ ಗುಂಡೆ?
ಸೂಪರ್.
ಚಲೋ ಆಗ್ಯಾವ? ಹೌದಾ? ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ ಆಲೂಗಡ್ಡೆ ಬಜ್ಜಿ. ನೀವು ಬೇಕಂತಂದ್ರೆ ನಾನು ಅಷ್ಟು ರೆಸಿಪಿ ಸಮೇತ ಹಾಕ್ತೀನಿ ರೀ. ಇನ್ನೊಂದು ಸಲ ಮಾಡಿ. ನಮಗಂತೂ ಸೂಪರ್ ಆಗ್ಯಾವ ನೋಡ್ರಿ ಇವು. ನಮ್ಮ ಯಜಮಾನ್ರು ಮಕ್ಕಂದಾರ್ರಿ. ಅವರು ಬೆಳಗ್ಗೆ ಜಲ್ದಿ ಹೋಗಿದ್ರಲ್ರಿ ಕೆಲ್ಸಕ್ಕೆ, 3 ಗಂಟೆಗೆ ಎದ್ದು ಹೋಗಿದ್ರಿ ಅವರು. ಇಲ್ಲ ದಾಲ ರೆಡಿ ಐತ್ರಿ, ಕೈಗೆ ಇಟ್ಟಾಗೈತ್ರಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮತ್ತೇನು ಅನ್ಕೋಬೇಡ್ರಿ. ದಾಲ್ ರೆಡಿ ಐತ್ರಿ. ಇಲ್ಲಿ ರೈಸ್ ಮಾಡೀನಿ. ಇಲ್ಲೇ ನೋಡ್ರಿ ಆಲೂಗಡ್ಡೆ ಇನ್ನೇನು ಆಗಲ್ರಿ. ಇಷ್ಟೆದ್ದಿ ಇದ್ರೊಳಗೆ ಹಾಕ್ತೀನಿ ನೋಡ್ರಿ. ಒಂದು ಕೈಲಿ ಕ್ಯಾಮ್ರಾ, ಒಂದು ಕೈಲಿ ಸ್ವಲ್ಪ ಕಷ್ಟ ಆಗತ್ತೆ ರೀ. ಆದ್ರೆ ನಿಮ್ಗೆ ತೋರಿಸ್ಬೇಕಲ್ಲ, ಮಾಡ್ಬೇಕಲ್ಲ ಅನ್ನೋದೊಂದು ನಮ್ಗೆ ನನಗೆ ಏನೋ ಒಂಥರ ಇದು ರೀ. ನಿಮಗೆ ಬೇಕಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ಇದ್ರ ರೆಸಿಪಿ ಹಾಕ್ತೀನಿ. ಸೂಪರಾಗ್ಯಾವ ನೋಡ್ರಿ. ಒಂದು ಸಲ ಇದನ್ನ ಥರ ಮಾಡ್ಕೊಂಡು ತಿಂದ್ರೆ ಭಾರಿ ಮಸ್ತ್ ಅಕ್ಕ ನೋಡ್ರಿ ಸಾರು. ನಾನು ಆಲೂಗಡ್ಡಿನ ರೌಂಡ್ಕ ಕಟ್ ಮಾಡಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ಏನಂತಾರ ಗೊತ್ತಿಲ್ಲ ರೀ ನನಗೆ, ನಾನಂತ್ರ ಆಲೂಗಡ್ಡೆ ಬಜ್ಜಿ ಅಂತ ನೋಡ್ರಿ. ಏನಾನ ಪಕೋಡ ಏನಾನ ಏನೋ ಅಂತಾರಂತಾರೆ, ನನಗೂ ಸರಿಯಾಗಿ ಗೊತ್ತಿಲ್ಲ, ಸುಳ್ಳು ಯಾಕನ್ಬೇಕು. ನಮ್ಮ ಮನೆಯವ್ರು ಎದ್ದು ಹೋದಾಗ 2 ಗಂಟೆ ಆಗಿತ್ತು ರೀ. ನೋಡ್ರಿ ಕರ ಕರ ಸೌಂಡ್ ಹೆಂಗೆ ಬರುತ್ತೆ ರೀ. ಮಸ್ತ ನಿಜ ಮಸ್ತ್ ಆಗ್ಯಾವ್ರಿ. ನನ್ನ ಮಗ ತಿನ್ನೋದ್ರಾಗ ಗೊತ್ತಾತಲ್ರಿ ನಿಮ್ಗಾಗಲಿ. ಇಷ್ಟೊತ್ತಿಂತನ ಆತ್ರಿ ನನ್ನ ಕೆಲಸ ಎಲ್ಲ ಅಷ್ಟು. ಬಟ್ಟೆ, ನೀರು, ಕಸ, ಬಾಂಡೆ ತಿಕ್ಕೋದು ಎಲ್ಲ ಅಷ್ಟು ಮಾಡೀನಿ ರೀ. ಇಷ್ಟೈತಂತನ ನೀರು ತುಂಬೋದು. ಅವ್ರು ಮಕ್ಕಂಬಿಟ್ರು ನಮ್ಮ ಮನೆಯವ್ರು. ಇಲ್ಲಪ್ಪ ನನಗೆ ಜಡ ಆಗೈತಿ, ಮೈಕೈ ಎಲ್ಲ ಬಾದಾಗ್ಬಿಟ್ಟವು, ನೀನು ಏನಾರ ಮಾಡು ಏನಾರ ಬಿಡು, ನಾನಂತ್ರ ಮಕ್ಕಂತ ಮಕ್ಕಂಬಿಟ್ರಿ. ಮತ್ತು ನಿಮ್ಮ ಜೊತೆಗೆ ಹಂಗೆ ಮಾತಾಡ್ಕೊಂತ ಇವನ್ನ ಆಲೂಗಡ್ಡೆ ಬಿಡಾಕತ್ತೀನಿ ರೀ.
ಸೂಪರ್ ಅಂದರೆ ಎಲ್ಲ ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತೆ ನೋಡಿರಿ. ನಿಮ್ಗೆ ಹೇಳಿದ್ರೆ ಸುಳ್ಳು ಹೇಳ್ದಾಗ ಆಗತ್ತೆ ರೀ. ರೆಸಿಪಿ ಬೇಕಂತಂದ್ರೆ ಈಗೇನು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇದು ಆಲೂಗಡ್ಡೆ ಇದು ಏನು ಬಜ್ಜಿ ಮಾಡೋದು. ಹಂಗಾಗಿ ನಾನು ಇದನ್ನು ಏನೋ ಫುಲ್ ಫುಲ್ ತೋರಿಸಿಲ್ಲ ರೀ. ನಿಮಗೆ ಬೇಕಂತಂದ್ರೆ ಕಮೆಂಟ್ ಮಾಡಿ ಕೇಳಿರಿ, ನಾನು ಹಾಕ್ತೀನಿ ರೀ. ಫುಲ್ ರೆಸಿಪಿ ಹಾಕ್ತೀನಿ ರೀ. ಇನ್ನೊಂದು ಸ್ವಲ್ಪ ಕೆಂಪಗಾಲ್ರಿ. ಫ್ರೆಂಡ್ಸ, ನಾಗರಮಾಸಿ ಬಂತ್ರಿ. ಯಾವ್ದಾರ ನಿಮ್ಗೆ ಅಡ್ಗೆ ಇದು ಹಬ್ಬದ ಅಡ್ಗೆದು ಬೇಕಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಾವು ಯಾವ ಥರ ಅಡ್ಗೆ ಮಾಡ್ತೀನೋ ಅದನ್ನೆಲ್ಲ ತೋರಿಸ್ತೀನಿ ನಿಮ್ಗೆ. ನಾಗರಮಾಸಿಗೆ ನಾವೇನು ಅಡ್ಗೆ ಮಾಡ್ತೀವಿ ಏನಿಲ್ಲ ಅಂತ ತೋರಿಸ್ತೀನಿ ರೀ ನಿಮ್ಗೆ. ಕಮೆಂಟ್ ಮಾಡಿ ಹೇಳ್ರಿ. ನಾವು ಉಂಡೆ ಮಾಡ್ತೀವಿ, ಏನು ಉಂಡೆ ಮಾಡ್ತೀವಿ, ಏನು ಕರ್ಚಿಕಾಯಿ ಮಾಡ್ತೀವಿ, ಏನು ಮಾಡ್ತೀವಿ ಅಂತ ತೋರಿಸ್ತೀನಿ ರೀ. ನೋಡಿರಿ ಎಷ್ಟು ಮಸ್ತಾಗ್ಯಾವ್ರಿ ಆಲೂಗಡ್ಡೆ ಬೋಂಡ ರೆಡಿ ಬಜ್ಜಿ ರೆಡಿ ನೋಡಿರಿ. Good morning.
Good morning.
Good morning ಅಪ್ಪ ಅಂದೆ.
Very good morning.
ಎದಕ್ಕೆ ಗುಡ್ ಮಾರ್ನಿಂಗ್ ಹೇಳಕತ್ತೀನಿ ಅಂದ್ರೆ ಮಕ್ಕಂದಿದ್ರು ನೋಡ್ರಿ ಅವ್ರು ಎಷ್ಟೈತಿ ಅಂತನ.
ಆಲೂಗಡ್ಡೆ ಬಜ್ಜಿ.
ಹ್ಞೂ ನೋಡ್ರಿ, ಆಲೂಗಡ್ಡೆ ಬಜ್ಜಿ ರೀ. ಮೆಣಸಿನ್ಕಾಯಿ ಕರ್ದೀನಿ ಅದ್ರಾಗ. ದಾಲು, ಉಪ್ಪಿನಕಾಯಿ, ಕಡ್ಲೆ ಪುಡಿ, ಇಲ್ಲಿ ಮುಲ್ಲಂಗಿ ತಪ್ಪಲ ಬಂದಿತ್ತು, ತಪ್ಪಲ ಬಂದಿತ್ತು ರೀ ಮುಂಜಾನೆ. ಅಂತೀನಿ ಹೆಂಗೆ ಚಲೋ ಆಗ್ಯಾವಲ್ಲ?
ಮಸ್ತ್ ಬಿಡು ಆಲೂಗಡ್ಡೆ ಬಜ್ಜಿ.
ಮೆಣಸಿನ್ಕಾಯಿ ಕಡಿ. ಮಸ್ತಾಗೈತೆ.
ಸೂಪರ್.
ದಾಲಕ್ಕೆ ಅದನ್ನ ಎಲ್ಲಿ ಕಡೆ ಅನ್ನತ್ತಿತ್ತು ಆಚೆ ಕಡೆ ಹಂಗೆ ಜಾಡ್ಸಿ.
ಅಲ್ಲ, ಬಿಸಿ ಬಿಸಿ. ಬಿಸಿ ಬಿಸಿ.
ಸುಡ್ತೈತೇನ? ಉಪ್ಪೇ ಹಂಗಾಗೈತೇನಪ್ಪ ದಾಲಿ?
ಕರೆಕ್ಟಾಗೈತೆ.
ಕರೆಕ್ಟ್ ಐತೆ. ಸ್ವಲ್ಪ ದೊಡ್ಡ ಉಪ್ಪಲ್ಲ, ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟೆ.
ಏನಿಲ್ಲ, ಜಾಸ್ತಿನಾಗಿಲ್ಲ, ಕಮ್ಮಿನಾಗಿಲ್ಲ.
ಮೆಣಸಿನ್ಕಾಯಿ ತಗೋ ಕಡಿ. ಈ ಊಟ ಯಾರ್ಯಾರಿಗೆ ಇಷ್ಟ ಎಲ್ಲರೂ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ. ಊಟ ಮಾಡಕ್ಕರಿ ಮತ್ತೆ ಎಲ್ಲರೂ.
ಆಲೂಗಡ್ಡೆ ಬಜ್ಜಿ, ಅನ್ನ, ದಾಲು, ಕರಿದ ಮೆಣಸಿನ್ಕಾಯಿ, ಕಡಲೆ ಪುಡಿ, ಹೋಳು. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಬರ್ರಿ. ಹಂಗೆ ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ ಈಗ. ನಿಮ್ಮೆಲ್ಲರ ಸಪೋರ್ಟ್ ನಮ್ಗೆ ಬೇಕ್ರಿ ಫ್ರೆಂಡ್ಸ. ಇದೇನಪ್ಪ ಊಟ ಮಾಡಕ್ಕೆ ಕರಿತಾರಲ್ಲ ಅಂತ ಅನ್ಕೋಬೇಡ್ರಿ. ಯಾಕಂತಂದ್ರೆ ನಾವು ಹಳ್ಳಿಯಾರ ಅಕ್ಕಿರಿ, ನಮ್ಮ ಕಡೆ ಎಲ್ಲ ಹಿಂಗೆ ರೀ. ಊಟ ಮಾಡಕ್ಕೆ ಕುಂತಾಗ ಯಾರಾರ ಬರಲಿ, ಮನೆಗೆ ಯಾರಾರ ಬರಲಿ, ಹೊರಗೆ ಯಾರಾರ ಇರಲಿ, ಊಟ ಮಾಡಮ್ ಬರ್ರಿ ಅನ್ನೋದೊಂದು ನಮ್ಮದು ಪದ್ಧತಿ ರೀ ಅದು. ಹಂಗಾಗಿ ಅವಾಗ ಫಸ್ಟ್ನ್ಯಾಕ ವೀಡಿಯೋ ಮಾಡ್ಕಿನ ಮುಂದಾಗ ನಾವು ನಮ್ಮ ಯಜಮಾನ್ರು ಕುಂತು ಉಣ್ತಿದ್ವಿ. ಈಗ ನೀವು ಅದೀರಿ, ನಿಮ್ಮನ್ನೆಲ್ಲರನ್ನ ಕರಿತೀವಿ, ಊಟ ಮಾಡಕ್ಕೆ ಬರ್ರಿ ಅಂತ. ಇದು ನಮ್ಮದು ಪದ್ಧತಿ ಐತ್ರಿ, ಹಳ್ಳಿ ಕಡೆ ಹಿಂಗೆ ರೀ.
ಎಲ್ಲರೂ ಊಟಕ್ಕೆ ಬರ್ರಿ.
ಏನೋ ತಪ್ಪು ತಿಳ್ಕೊಬ್ಯಾಡ್ರಿ, ಏನೋ ಅನ್ಕೋಬ್ಯಾಡ್ರಿ. ಹಳ್ಳಿ ಜೀವನ, ಹಳ್ಳಿ ಮಂದಿನ ಹಿಂಗೆ ರೀ. ನಾವು ಬಂದು ಪ್ಯಾಟಿ ಸೇರೀವಿ ಅಂದ್ರೆ ನಾವು ಪ್ಯಾಟಿಗೆ ಅಡ್ಜಸ್ಟ್ ಆಗವಲ್ಲಿವ್ರಿ. ನಾವಿನ್ನೂ ಹಳ್ಳಿಯರಾಗೆ ಅದೀವಿ. ಪ್ಯಾಟಿಗೆ ನಮಗೆ ಸೆಟ್ ಆಗವಲ್ತು ರೀ. ಹಳ್ಳಿ ಅಡಿಗೆ ರೀ ನಮ್ಮದು.
ನೀವು ಊಟ ಮಾಡ್ಬೇಕಾ?
ಹ್ಞೂ.